Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕಾಗಲ್ಲ, ಏಕೆಂದರೆ ಸ್ವಲ್ಪ ಹುಷಾರಿರಲಿಲ್ಲ. ಹಾಗಾಗಿ ಈ ಮಧ್ಯೆ ವ್ಲಾಗ್ಸ್ನ ಸ್ವಲ್ಪ ಸ್ಟಾಪ್ ಮಾಡಿದ್ದೆ. ಕಂಟಿನ್ಯೂ ಆಗಿ ವ್ಲಾಗ್ ಕೂಡ ಕೊಡೋದಕ್ಕಾಗ್ತಾ ಇಲ್ಲ, ಇದೇ ಒಂದು ರೀಸನಿಗೆ. ಏನಾಗಿದೆ ಅಂತ ಹೇಳಿ ಹೇಳ್ತೀನಿ. ಕೈಗೆ ನೋಡ್ತಾ ಇದ್ದೀರಲ್ವ, ಎಷ್ಟೊಂದು ದಾರ ಮುಡುಪು ಎಲ್ಲ ಕೂಡ ಕಟ್ಟಿದ್ದೀವಿ. ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಮುಡುಪು ಏನಕ್ಕೆ ಕಟ್ಟಿದ್ದೀವಿ ಅಂದರೆ, ನಮ್ಮ ಕಡೆ ಎಲ್ಲ ಹುಷಾರಿಲ್ಲ ಅಂದರೆ ದೇವ್ರಿಗೆ ಕೈ ಮುಗ್ದುಬಿಟ್ಟು ಒಂದು ರೂಪಾಯಿ ಕಾಯಿನು ಇಲ್ಲಾಂದರೆ ಐದು ರೂಪಾಯಿ ಕಾಯಿನ್ ಇರುತ್ತಲ್ವ, ಅದನ್ನು ಬಟ್ಟೆಯಲ್ಲಿ ಕಟ್ಟಿಬಿಟ್ಟು ಅದನ್ನು ಕೈಗೆ ಕಟ್ತಾರೆ. ಅದೇ ರೀತಿ ಅಮ್ಮನೂ ಕೂಡ ಕಟ್ಟಿದ್ರು. ಸ್ವಲ್ಪ ಅಲ್ಲ, ತುಂಬಾ ಹುಷಾರಿರಲಿಲ್ಲ, ಹಾಗಾಗಿ ಅದನ್ನು ಕಟ್ಟಿದ್ರು. ಮಳೆ ಕೂಡ ಬರ್ತಾಯಿತ್ತು, ಹಾಗಾಗಿ ಸ್ವಲ್ಪ ಕುತ್ಕೊಂಡು ಮಳೆ ಜೊತೆ ಮಳೆ ಜೊತೆ ಅನ್ನೋದಕ್ಕಿಂತ ಏನೋ ಮಳೆ ಬಂದಾಗ ಸ್ವಲ್ಪ ಮನಸ್ಸೆಲ್ಲ ಒಂದು ರೀತಿ ತಣ್ಣಗಂತ ಅನ್ನಿಸ್ತಾ ಇರುತ್ತೆ, ವಾತಾವರಣ ಕೂಡ ತಣ್ಣಗಿರುತ್ತಲ್ವ, ಹಾಗಾಗಿ ಕುತ್ಕೊಂಡು ಹಾಗೆಯೇ ನೋಡ್ತಾ ಕುತ್ಕೊಂಡಿದ್ದೆ. ಅದಾದಮೇಲೆ ಅಮ್ಮ ಸ್ವಲ್ಪ ಬಿಸಿ ಬಿಸಿಯಾಗಿ ಟೀ ಮಾಡ್ಕೊಂಬಂದರು. ಈ ಟೈಮಲ್ಲಿ ಏನಂದರೆ ಮಳೆ ಬರ್ತಾ ಇರ್ಬೇಕಾದ್ರೆ ಏನಾದರೂ ಒಂದು ಸ್ವಲ್ಪ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಅಥವಾ ಕುಡಿಯೋದಕ್ಕೆ ಇಷ್ಟಪಡ್ತೀವಲ್ವ, ಹಾಗಾಗಿ ಟೀ ಮಾಡ್ಕೊಂಬಂದಿದ್ರು. ಟೀ ಮತ್ತು ಅದ್ರ ಜೊತೆ ಸ್ವಲ್ಪ ಖಾರ, ಅಂದರೆ ಸೇವು ಮಿಕ್ಸ್ಚರು ಅಂತ ಹೇಳ್ತಿರಲ್ಲ, ಆ ಥರ ಖಾರನ ತೊಗೊಂಬಂದಿದ್ರು. ಅದನ್ನು ತಿನ್ಕೋತಾ ಟೀ ಕುಡಿತಾ ಇದ್ದೀನಿ. ಏನಾಗಿತ್ತು ಅಂತಂದರೆ ಸಡನ್ನಾಗಿ ಸ್ವಲ್ಪ ಹುಷಾರು ತಪ್ಪೋಯ್ತು. ಡೈ ಅಂದರೆ ಸ್ವಲ್ಪ ಸುಸ್ತೆಲ್ಲ ಆಗ್ತಾಯಿತ್ತು, ಲೈಟಾಗಿ ಸುಸ್ತಾಗ್ತಾಯಿತ್ತು. ನಾನೇನು ಅಂದ್ಕೊಂಡೆ ಅಂದರೆ ಸ್ವಲ್ಪ ಜ್ವರ ಇದೆ ಬಿಡು ಅಂತ ಅಂದ್ಕೊಂಡೆ. ನಿಜವಾಗ್ಲೂ ಅದು ಜ್ವರನೇ ಇದ್ದಿದ್ದು. ಆಮೇಲೆ ಇನ್ನೊಂದು ನೆಕ್ಸ್ಟ್ ಡೇ ಏನಾಯ್ತು ಅಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗಿತ್ತು. ಗ್ಯಾಸ್ಟ್ರಿಕ್ ಆಗಿ ಸ್ವಲ್ಪ ಲೈಟಾಗಿ ಶೋಲ್ಡ್ರ್ ಹತ್ರ ಸ್ವಲ್ಪ ಪೇಯ್ನ್ ಬರ್ತಾಯಿತ್ತು. ನಮ್ಮನೇಲಿ ಹೆದ್ರ್ಕೊಂಡು ಹಾಸ್ಪಿಟಲ್ಗೆ ಹೋಗಿ ಬರೋಣ ಬಾ ಅಂತ ಅಂದರು. ನಾನು ಏನು ಅಂದ್ಕೊಂಡೆ, ಬೇಡ ಹಾಸ್ಪಿಟಲ್ಗೆ ಬೇಡ, ಜಸ್ಟ್ ಟ್ಯಾಬ್ಲೆಟ್ ತೊಗೊಂಡು ಹುಷಾರಾಗ್ತೀನಿ ಬಿಡಿ ಅಂತ ಹೇಳಿದೆ. ಆದರೆ ಇಲ್ಲ ಬಾ ಹೋಗೋಣ, ಸುಮ್ಮನೆ ಏನಕ್ಕೆ ರಿಸ್ಕು ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದರು. ನಾನು ಬೇಡ ಗೋರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋದೆ. ಸೊ ಅಲ್ಲಿ ನಾನು ಮಾಡಿದಂಥ ದೊಡ್ಡ ಒಂದು ಪ್ರಾಬ್ಲಮ್ ಅದೇ, ನಾನು ಮಾಡ್ಕೊಂಡಿದ್ದು, ನಾನಾಗಿ ನಾನು ಕ್ರಿಯೇಟ್ ಮಾಡ್ಕೊಂಡಿದ್ದು. ನಿಜವಾಗ್ಲೂ ಎಷ್ಟು ಭಯ ಭಯ ಆಯಿತು ಅಂದರೆ, ಇವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋಗ್ಬೇಕಂದ್ರೇ ಭಯ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಅವ್ರು ಹೇಳೋದು ಕೇಳಿ, ಅವ್ರು ಮಾತಾಡೋ ಮಾತುಗಳು ಕೇಳಿಬಿಟ್ಟೆ ಸ್ವಲ್ಪ ಭಯ ಅಂತ ಅನ್ನಿಸ್ತಾ ಇತ್ತು. ಒಂದಿದ್ದರೆ ಇನ್ನೊಂದು ಹೇಳ್ತಾರೆ ಅವರು. ಹಾಗಾಗಿ ಅಂದರೆ ಎಲ್ಲರೂ ಹಾಗೆ ಅಂತ ಹೇಳಲ್ಲ, ಕೆಲವೊಬ್ಬರು ಆ ಥರ ಮಾಡ್ತಾರೆ. ಮತ್ತು ಚೆನ್ನಾಗಿ ಟ್ರೀಟ್ ಕೂಡ ಮಾಡಲ್ಲ. ನಾವು ಹೋದಾಗ ಏನೇನೋ ಹೇಳಿಬಿಟ್ರು. ಒಂದು ಸೆಕೆಂಡ್ಗೆ ನಾನು ನಿಜವಾಗ್ಲೂ ಎಷ್ಟು ಭಯ ಪಟ್ಟಿದ್ದೆ ಅಂದರೆ ತುಂಬ ಭಯ ಪಟ್ಟಿದ್ದೆ.
ಅವತ್ತು ಎಲ್ಲ ಬ್ಲಡ್ ಚೆಕಪ್ಪಿಗಂತೆ, ಅಲ್ಲಂತೆ ಇಲ್ಲಂತೆ ಅಂತ ಹೇಳಿಬಿಟ್ಟು ಕಳಿಸ್ಬಿಟ್ರು. ಒಂದು ಸೆಕೆಂಡಲ್ಲಿ ನಾನು ಎಷ್ಟು ಶಾಕ್ ಆಗಿದ್ದೀನಿ ಅಂದರೆ ಸಖತ್ ಅಳ್ತಾ ಇದ್ದೀನಿ ಅಲ್ಲೆಲ್ಲ, ತುಂಬ ಅಂದರೆ ತುಂಬ ಅತ್ತಿದ್ದೀನಿ. ಅಲ್ಲಿ ಬ್ಲಡ್ ಚೆಕಪ್ಗೆ ಹೋದಾಗಲೂ ಅಷ್ಟೇ, ಬ್ಲಡ್ ಚೆಕಪ್ ಮಾಡ್ತಾಯಿದ್ದಾರೆ, ನಾನು ಹೇ ಅಳ್ತಾ ಇದ್ದೀನಿ. ಅಲ್ಲಿ ಬ್ಲಡ್ ಚೆಕಪ್ ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ನಿಂದ ಪ್ರೈವೇಟ್ ಹಾಸ್ಪಿಟಲ್ ಕಳಿಸಿದ್ರು, ಅಲ್ಲಿ ಹೋಗಿ ನೀವು ಬ್ಲಡ್ ಚೆಕಪ್ ಮಾಡಿಸ್ಕೊಂಬರ್ರಿ ಅಂತ ಹೇಳಿ. ಸೊ ಅವ್ರಿಗೆ ಅವ್ರಿಗೆ ಏನು ಲಿಂಕೋ ಗೊತ್ತಿಲ್ಲ, ಬ್ಲಡ್ ಚೆಕಪ್ ಬ್ಲಡ್ ಚೆಕಪ್ ಮಾಡಿಸ್ರಿ ಅಂತ ಹೇಳಿ ಕಳಿಸಿದ್ರು. ನಾವು ಸರಿ ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ಹೋದ್ವಿ. ಆ ಬ್ಲಡ್ ಚೆಕಪ್ಪಿಗೆ ಅವ್ರು ತೊಗೊಂಡಿದ್ದು ಎಂಟುನೂರೈವತ್ತೇನೋ ಒಂಬೈನೂರ ಐವತ್ತು ರೂಪಾಯಿ ತೊಗೊಂಡ್ರು. ಸರಿ ಆಯಿತು, ಮತ್ತು ಅವ್ರು ಮಾಡಿಸಿ ಅಂತ ಹೇಳಿದಾಗ ಮಾಡಿಸ್ಲೇಬೇಕಲ್ವಾ ಅಂತ ಹೇಳ್ಬಿಟ್ಟು ಮಾಡಿಸಿದ್ವಿ. ಗೋರ್ಮೆಂಟ್ ಹಾಸ್ಪಿಟಲಲ್ಲಿ ಇದೆ ಬ್ಲಡ್ ಚೆಕಪ್ಪಿಗೆ, ಬಟ್ ಆದ್ರೂ ಅವ್ರು ಅಲ್ಲಿಗೆ ಕಳಿಸಿದ್ರು. ಸರಿ ಆಯಿತು ಬಿಡಿ ಅಂತ ಹೇಳ್ಬಿಟ್ಟು ನಾವು ಹೋಗಿ ಅಲ್ಲಿ ಮಾಡಿಸ್ಕೊಂಡು ಅಲ್ಲೇ ಒನ್ ಅವರ್ ಆಕತಿ, ಇಲ್ಲೇ ವೇಟ್ ಮಾಡಿರಿ ಅಂತ ಹೇಳಿದರು. ಸರಿ ಆಯ್ತು ಅಂತ ಹೇಳ್ಬಿಟ್ಟು ನಾನು ಅಲ್ಲೇ ಕುತ್ಕೊಂಡು ವೇಟ್ ಮಾಡ್ಕೊತ ಕುತ್ಕೊಂಡಿದ್ದೆ. ಆವಾಗ ನಮ್ಮ ಸಬ್ಸ್ಕ್ರೈಬರು ಒಬ್ಬರು ಬಂದುಬಿಟ್ಟು ನಮ್ಮನ್ನು ಮಾತಾಡಿಸಿದ್ರು. ಅವತ್ತು ನನಗೆ ಅವ್ರ ಜೊತೆ ಚೆನ್ನಾಗಿ ಕೂಡ ಮಾತಾಡೋಕ್ಕಾಗಲಿಲ್ಲ. ವಿಡಿಯೋ ನೋಡ್ತಾ ಇದ್ದರೆ ನಿಮಗೆ ಸಾರಿ ಸಿಸ್ಟರ್, ನಿಮ್ಮ ಹೆಸರು ಕೂಡ ಕೇಳೋದಕ್ಕಾಗಲಿಲ್ಲ. ಯಾಕಂದರೆ ನನಗೆ ನೀವು ನೋಡಿದಾಗಲೇ ಗೊತ್ತಿರ್ಬೋದು ನಾನು ಎಷ್ಟು ಟೆನ್ಷನ್ ಆಗಿದ್ದೆ, ಎಷ್ಟು ಮುಖ ಎಲ್ಲ ಒಂಥರ ಆಗಿತ್ತು ಅಂತ ಹೇಳಿ. ನಿಜವಾಗ್ಲೂ ನಾನು ತುಂಬ ಟೆನ್ಷನಲ್ಲಿ ತುಂಬ ಅಳ್ತಾ ಇದ್ದೆ ನಾನು. ಹಾಗಾಗಿ ಪಾಪ ಅವ್ರು ಬಂದು ಮಾತಾಡ್ಸಿದ್ರು ಕೂಡ ನಂಗೆ ಸರಿಯಾಗಿ ರಿಯಾಕ್ಟ್ ಮಾಡೋದಕ್ಕಾಗಲಿಲ್ಲ, ಸರಿಯಾಗಿ ಮಾತಾಡೋದಕ್ಕಾಗಲಿಲ್ಲ. ನನಗೆ ನನಗೆ ಒಂದು ರೀತಿ ಭಯ ಇತ್ತು, ಏನಪ್ಪ ಈ ಥರ ಸಡನ್ನಾಗಿ ಬ್ಲಡ್ ಟೆಸ್ಟಿಗೆ ಕೊಟ್ಬಿಟ್ಟಿದ್ದಾರೆ. ಬ್ಲಡ್ ಬ್ಲಡ್ ಟೆಸ್ಟ್ ಅಂದ್ರೇ ಸ್ವಲ್ಪ ನನಗೇನೋ ಎಲ್ಲದಕ್ಕೂ ಕೂಡ ನಾನು ಭಯ ಪಡ್ತೀನಿ, ಅಂಥದ್ದು ಆ ಥರ ಎಲ್ಲ ಹೇಳಿ ಕಳಿಸ್ಬಿಟ್ರಲ್ಲ ಅಂತ ಹೇಳ್ಬಿಟ್ಟು ಸಖತ್ ಭಯ ಆಗ್ಬಿಟ್ಟಿತ್ತು ನನಗೆ. ಹತ್ಕೊಂತ ಕೂತ್ಕೊಂಡ್ಬಿಟ್ಟಿದ್ದೆ. ಅಲ್ಲಿ ಬ್ಲಡ್ ಟೆಸ್ಟ್ ಮಾಡೋ ಮಾಡೋರ ಸಮೇತಕ್ಕೆ ಏನೂ ಆಗಲ್ಲಮ್ಮ, ಸುಮ್ಮನೆ ಇರು, ನೀನು ಬ್ಲಡ್ ಇದು ಮಾಡ್ಕೊಬೇಡ, ನೀನು ಟೆನ್ಷನ್ ಮಾಡ್ಕೊಬೇಡ ಅಂತ ಎಲ್ಲ ಹೇಳಿದರು. ಮತ್ತು ಕೌಂಟರಲ್ಲಿ ಬಿಲ್ ಹಾಕ್ಸ್ತೀವಲ್ವ, ಅಲ್ಲೂ ಕೂಡ ಹಾಗೆ ಹೇಳಿದರು, ಏನೂ ಆಗಲ್ಲ ಬಿಡಮ್ಮ, ಏನಕ್ಕೆ ಹಂಗೆ ನೀನು ಟೆನ್ಷನ್ ಮಾಡ್ಕೊತೀಯ ಅಂತ ಹೇಳ್ಬಿಟ್ಟು ಪಾಪ ಅವರು ಎಷ್ಟೊಂದೆಲ್ಲ ಹೇಳಿದರು. ನಾನು ಸರಿ ಆಯಿತು ಅಂತ ಹೇಳ್ಬಿಟ್ಟು ಒಂದು ತಾಸು ಅಲ್ಲೇ ಕೂತ್ಕೊಂಡಿದ್ದು. ಆಮೇಲೆ ಅವರು ಬ್ಲಡ್ ರಿಪೋರ್ಟ್ ಕೊಟ್ಟರು. ತೊಗೊಂಡು ಇಮಿಡಿಯೇಟ್ಲಿ ಅವರು ಹೇಳಿದರು, ಅಂದರೆ ಕೌಂಟರಲ್ಲೇ ಹೇಳಿದರು. ನಾನು ಅಳೋದು ನೋಡಿದ್ರಲ್ಲ ಸ್ಟಾರ್ಟಿಂಗಲ್ಲಿ, ನಾನು ಅಳೋದು ನೋಡಿಬಿಟ್ಟು ಅವರು ಪಾಪ ಹೆದ್ರುಕೊಂಡು ನನ್ನ ಬ್ಲಡ್ ರಿಪೋರ್ಟ್ ಬಂದ ತಕ್ಷಣ ಅವರೇ ಚೆಕ್ ಮಾಡಿ ನನಗೆ ಹೇಳಿದ್ರು, ಅಯ್ಯೋ ಏನೂ ಆಗಿಲ್ಲ, ಹೋಗಿ ಊಟ ಮಾಡಿ ಮಲ್ಕೊ ಹೋಗು ಅಂತಂದರು. ನನಗೆ ನಿಜವಾಗ್ಲೂ ಹೇಳಿ ಅಣ್ಣ ನಿಜವಾಗ್ಲೂ ಅಂತಂದೆ. ಇಲ್ಲ ಹೋಗಮ್ಮ ಏನೂ ಆಗಿಲ್ಲ ಅಂತ ಹೇಳಿದರು. ಆಮೇಲೆ ಮತ್ತೆ ಹೆಂಗಾದರೂ ಆಯಿತು ಅಂತ ಹೇಳ್ಬಿಟ್ಟು ಮತ್ತೆ ಆ ರಿಪೋರ್ಟ್ ತೊಗೊಂಡು ಮತ್ತೆ ಗೋರ್ಮೆಂಟ್ ಹಾಸ್ಪಿಟಲ್ ಕಡೆಗೆ ಓಡಿ ಬಂದ್ವಿ. ಅಂದರೆ ಗಾಡಿನ ನಾವು ಗೋರ್ಮೆಂಟ್ ಹಾಸ್ಪಿಟಲ್ಲಿ ಗ್ರೌಂಡ್ ಇರುತ್ತಲ್ವ, ಅಲ್ಲೇ ನಿಂದ್ರಿಸ್ಬಿಟ್ಟು ಬಂದಿದ್ವಿ. ನಡ್ಕೊಂಡು ಮತ್ತೆ ವಾಪಸ್ ಹೋದ್ವಿ. ಹೋಗಿ ಅಲ್ಲಿ ಇನ್ನೇನು ಆಗಲೇ ನಾನು ಶನಿವಾರ ಹೋಗಿದ್ದು ಹೇಳ್ಬೇಕಂದ್ರೆ, ಇದು ಶನಿವಾರ ದಿವಸ. ಅವತ್ತು ಬಂದುಬಿಟ್ಟು ಮಧ್ಯಾಹ್ನಕ್ಕೇ ಕರೆಕ್ಟ್ ಒಂದು ಗಂಟೆಗೆ ಊಟಕ್ಕೆ ಹೋಗ್ಬಿಡ್ತಾರೆ. ನಾನು ಹೋದೆ ಕರೆಕ್ಟಾಗಿ ಒಂದು ಗಂಟೆ ಕರೆಕ್ಟಾಗಿ ಬೆಲ್ ಹೊಡೀತು, ಎಲ್ಲರೂ ಹೋಗ್ಬಿಟ್ಟಿದ್ದಾರೆ, ಒಬ್ಬರೇ ಒಬ್ಬರು ಡಾಕ್ಟ್ರ್ ಇದ್ದಾರೆ. ಒಳಗಡೆ ಹೋಗ್ಬಿಟ್ಟೆ ನಾನು, ಡೋರು ಕೂಡ ಅದು ಮುಚ್ಚಿಬಿಟ್ಟಿದ್ರು. ನಾನು ಒಳಗಡೆ ಹೋಗಿ ಡಾಕ್ಟರ್ ಒಬ್ಬರೇ ಇದ್ದರು, ಅವರು ಕೂಡ ಹೋಗ್ತಾಯಿದ್ರು, ಸಿಸ್ಟರ್ಸ್ ಒಂದು ಇಬ್ಬರು ಇದ್ದರು. ನಾನು ಹೋಗ್ಬಿಟ್ಟು ರಿಕ್ವೆಸ್ಟ್ ಮಾಡಿಕೊಂಡು, ಸರ್ ಪ್ಲೀಸ್ ಪ್ಲೀಸ್ ಇದು ನೋಡಿ ಸರ್, ಏನಂತ ರಿಪೋರ್ಟ್ ಹೇಳಿ ಸರ್ ಹೇಳಿ ಸರ್ ಅಂತ ಹೇಳಿ ಅವ್ರನ್ನ ರಿಕ್ವೆಸ್ಟ್ ಮಾಡ್ಕೊಂಡೆ. ಆಮೇಲೆ ಅವ್ರು ನೋಡಿಬಿಟ್ಟು ಅಯ್ಯೋ ಏನು ಪ್ರಾಬ್ಲಮ್ ಇಲ್ಲ ಹೋಗಮ್ಮ ಅಂತ ಹೇಳಿದರು. ಅಯ್ಯೋ ಅಂತ ಅಂದ್ಕೊಂಡೆ. ಯಾಕೆ ಯಾಕೆ ಗೊತ್ತಾ, ನನಗೆ ಇಲ್ಲಿ ಅನಿಸಿದ್ದೇನೆಂದರೆ, ನಾನು ಜಸ್ಟ್ ಹೇಳಿದ್ದು ಸುಸ್ತಾಗ್ತಾಯಿದೆ, ಒಂದು ಸೈಡು ನನಗೆ ಒಂಥರ ಶೋಲ್ಡರ್ ಪೇನ್ ಇದೆ ಅಂತ ಹೇಳಿದೆ. ಬಟ್ ಆ ಥರ ಹೇಳಿದ ತಕ್ಷಣ ಬ್ಲಡ್ ಟೆಸ್ಟು ಅದು ಇದು ಅಂತ ಹೇಳಿ ಬರ್ಕೊಟ್ಬಿಟ್ರಲ್ಲ, ಒಂದು ಸಲ ಗಾಬರಿನೇ ಆಗೋಯಿತು ನನಗೆ. ತು ಇನ್ನೊಂದು ಸಲ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದೇ ಬೇಡಪ್ಪ, ಏನಕ್ಕಾದ್ರೂ ಈ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಬನ್ನೋ ಅನ್ನೋ ಥರ ನನಗೆ ಮನ್ಸಿಗೆ ಭಾಳ ಬೇಜಾರಾಗೋಯಿತು. ಹಾಗಾಗಿ ಇನ್ನೊಂದು ಸಲ ದಯವಿಟ್ಟು ನಾನು ಮಾತ್ರ <laughs> ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗೋದಿಲ್ಲ. ಯಾಕಂದರೆ ಅಷ್ಟು ಒಂಥರ ಭಯ ಆಗಿಬಿಟ್ಟಿತ್ತು. ಮತ್ತು ಹೊರಗಡೆ ಬರ್ಬೇಕಾದ್ರೂ ಅಷ್ಟೇ ಅತ್ತುಬಿಟ್ಟಿದ್ದೆ ನಾನು. ನಮ್ಮ ಮನೆಯವ್ರು ಬಿಡು ಏನೂ ಆಗಿಲ್ಲಲ್ಲ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರಲ್ಲ ಬಿಡು, ತಲೆ ಕೆಡ್ಸ್ಕೊಬೇಡ ಅಂತ ಹೇಳ್ಬಿಟ್ಟು ಮನೆಗೆ ಕರ್ಕೊಂಬಂದರು. ಮನೆಗೆ ಕರ್ಕೊಂಬಂದು ಮನೆಗೆ ಇನ್ನೂ ಬಂದಿರಲಿಲ್ಲ. ಅಜಯ್ಗೋಸ್ಕರ ನಾವು ಕ್ರಿಕೆಟ್ ಬ್ಯಾಟ್ ತರೋಣ ಅಂತ ಹೇಳಿ ಮತ್ತೆ ಮಾರ್ಕೆಟಿಗೆಲ್ಲ ಹೋಗಿದ್ವಿ. ಸೊ ಅಲ್ಲಿ ಮಾರ್ಕೆಟಲ್ಲಿ ತೊಗೊಂಡು ಇನ್ನೇನು ಬರ್ತಾಯಿದ್ದೀನಿ, ಫುಲ್ ಸುಸ್ತು ಅಂದರೆ ಸುಸ್ತು, ಹೆದ್ರ್ಕೊಂಬಿಟ್ಟಿದ್ನಲ್ಲ, ಸೊ ಜ್ವರ ಬಂದುಬಿಟ್ಟಿದೆ ನನಗೆ, ಫುಲ್ಲು ಜ್ವರ ಅಂದರೆ ಜ್ವರ. ಆಮೇಲೆ ಮನೆಗೆ ಬಂದಮೇಲೆ ಟ್ಯಾಬ್ಲೆಟ್ ತೊಗೊಂಡೆ, ಆದರೂ ಕೂಡ ಕಡಿಮೆ ಆಗಲಿಲ್ಲ. ಮತ್ತು ಸಂಜೆಗೇ ಮತ್ತೆ ಹಾಸ್ಪಿಟಲ್ ಕರ್ಕೊಂಡೋದ್ರು, ಬೇರೆ ಹಾಸ್ಪಿಟಲ್ಗೆ, ಮನೆ ಹತ್ರನೇ ಇರೋಂಥ ಒಂದು ಹಾಸ್ಪಿಟಲ್ ನಮ್ಗೆ ಪರಿಚಯ ಇದ್ದಾರೆ ಡಾಕ್ಟರ್ ಫುಲ್ಲು, ಅವ್ರ ಹತ್ರ ಕರ್ಕೊಂಡೋಗಿ ಅವ್ರು ಚೆಕ್ ಮಾಡೋದಕ್ಕೆ ಅಯ್ಯೋ ಫುಲ್ ಜ್ವರ ಇದೆಯಲ್ಲಮ್ಮ ಅಂತ ಹೇಳಿದರು. ಮತ್ತು ಇಮಿಡಿಯೇಟ್ಲಿ ಎರಡು ಗ್ಲೂಕೋಸು ಹಾಕಿದರು. ಅಷ್ಟು ಸುಸ್ತು ಜ್ವರ ಎಲ್ಲ ಇತ್ತು. ಸೊ ಈ ಥರ ಆಯಿತು ನನಗೆ. ಅದಕ್ಕಂತೂ ದಯವಿಟ್ಟು ನಾನು ಮಾತ್ರ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗಲ್ಲ. ಹೋಗಿ ಸುಮ್ಮನೆ ಇಲ್ಲದೇ ಇರೋದೆಲ್ಲ ತಲೆಗೆಲ್ಲ ತುಂಬಿಕೊಂಡು ಟೆನ್ಷನ್ ಮಾಡಿಕೊಂಡು ಸಾಕಪ್ಪ ಸಾಕು ಅನ್ನೋ ಥರ ಆಯಿತು. ಗೌರ್ಮೆಂಟ್ ಹಾಸ್ಪಿಟಲ್ ಸಹವಾಸನೇ ಸಾಕು ಅನ್ನೋ ಥರ ನನಗೆ ಅನಿಸ್ಬಿಡ್ತು. ಇದೇನೆಂದರೆ coconut oil, cold pressed oil ಅಂತಾರಲ್ಲ, ಅದನ್ನು ಗಾಣದ ಎಣ್ಣೆನ ತೊಗೊಂಬಂದಿದ್ರು ನಮ್ಮ ಮನೆಯವರು. ಅಡುಗೆಗೂ ಉಪಯೋಗಿಸು ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ಅಡುಗೆಗೂ ಉಪ್ಯೋಗ್ಸೋಕ್ಕೆ ಬರುತ್ತೆ ಮತ್ತು ತಲೆಗೂ ಹಚ್ಕೊಳಕ್ಕಾಗತ್ತೆ ಅಂತ ಹೇಳಿ ಒಂದು ಲೀಟರ್ ಬಾಟಲ್ ತರಿಸಿದ್ರು. ಒಂದು ಸ್ಪೂನಷ್ಟು ಹಾಕಿ ನೋಡಿದೆ, ನಿಜವಾಗ್ಲೂ ಟೇಸ್ಟು ಚೆನ್ನಾಗಿತ್ತು. ಅಂದರೆ ನಾವು ಮಾಡೋಂಥ ಅಡುಗೆ ಎಣ್ಣೆ ಮತ್ತು ಇದು ಒಂದು ಸ್ಪೂನು. ಯಾಕಂದರೆ ಸ್ಟಾರ್ಟಿಂಗಲ್ಲಿ ನಮ್ಗೆ ಅಷ್ಟು ಇದೇ ಎಣ್ಣೆಲಿ ಮಾಡಬೇಕಂದ್ರೆ ನಮಗೆ ಒಗ್ಗಲ್ಲ ಅದು, ಅಂದರೆ ತಿನ್ನಂಗೆ ಅನಿಸಲ್ಲ. ಹಾಗಾಗಿ ಒಂದೊಂದು ಸ್ಪೂನ್ ಮಿಕ್ಸ್ ಮಾಡಿ ಹಾಕಿದೆ. ಟೇಸ್ಟ್ ಎಲ್ಲೂ ಏನೋ ಡಿಫ್ರೆಂಟಾಗಿ ತಿಂತಾಯಿದ್ದೀವಿ ಅಂತ ಏನೂ ಅನಿಸ್ಲಿಲ್ಲ ನನಗೆ. ಹಾಗಾಗಿ ಇದನ್ನು ಯೂಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಸಂಜೆಗೆ ಮಾವಿನಕಾಯಿ ಸಾರು ಮಾಡೋಣ ಅಂತ ಹೇಳಿ, ಮಾವಿನಕಾಯಿ ಮನೇಲಿ ಇದ್ವು ಎಷ್ಟೊಂದು, ಸುಮ್ಮನೆ ಏನು ಹಂಗೆ ಇಡೋದಂತ ಹೇಳಿ ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ, ಮಾವಿನಕಾಯಿ ಚಿತ್ರಾನ್ನ. ಹಾಗಾಗಿ ಇವಾಗ ಮಾವಿನಕಾಯಿ ಸಾಂಬಾರು ಮಾಡೋಣ ಅಂತ ಹೇಳ್ಬಿಟ್ಟು ಮಾವಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಮಾವಿನಕಾಯಿ ಸಾಂಬಾರು. ಈ ಸೀಸನಲ್ಲಿ ತಾನೇ ನಮ್ಗೆ ಮಾವಿನಕಾಯಿ ಅನ್ನೋದು ಜಾಸ್ತಿ ಸಿಗುತ್ತೆ. ಹಾಗಾಗಿ ಈ ಟೈಮಲ್ಲಿ ಏನೇನು ಬೇಕೋ ಮಾವಿನಕಾಯಲ್ಲಿ ಎಲ್ಲ ಮಾಡ್ಕೊಂಡು ತಿಂದ್ಬಿಡೋದೆ ಅಲ್ವಾ. ನೆಕ್ಸ್ಟು ಮತ್ತೆ ಒನ್ ಇಯರ್ವರೆಗೂ ನಾವು ಕಾಯಬೇಕಾಗತ್ತೆ ಮಾವಿನಕಾಯಿಗೋಸ್ಕರ. ಹಾಗಾಗಿ ಇವತ್ತು ಮಾವಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಇದು ಎರಡನೇ ಸಲ ನಾನು ಮಾಡ್ತಾ ಇರೋದು ಮಾವಿನಕಾಯಿ ಸಾಂಬಾರು ಈ ಸೀಸನಲ್ಲಿ. ಮಾವಿನಕಾಯಿ ಸಾಂಬಾರು ನಮ್ಮ ಮನೇಲಿ ತುಂಬ ಇಷ್ಟ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಮಾವಿನಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಮಾವಿನಕಾಯಿ ಸಾಂಬಾರು ಮಾಡೋದಕ್ಕೆ ಇವಾಗ ಮೇಲ್ಗಡೆ ಸಿಪ್ಪೆ ಇರುತ್ತಲ್ವ, ಅದನ್ನೆಲ್ಲ ನೀಟಾಗಿ ಎರ್ಕೋಬೇಕು ಆಯಿತಾ. ಸೊ ಎರ್ಕೊಂಡಾದಮೇಲೆ ಅದನ್ನು ಸಣ್ಣಕ್ಕೆ ಕಟ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ನಾನು ಏನೇನು ಉಪಯೋಗಿಸ್ತಾ ಇದ್ದೀನಂದರೆ, ಬೇಳೆ, ಆಮೇಲೆ ತೊಗರಿಬೇಳೆ ನಾವು ಸಾರಿಗೆ ಉಪಯೋಗಿಸ್ತೀವಲ್ಲ ಅದೇ ತೊಗರಿಬೇಳೆ, ಆಮೇಲೆ ಒಂಚೂರು ಜೀರಿಗೆ, ಆಮೇಲೆ ಹಸಿಮೆಣ್ಸಿಕಾಯಿ, ಮಾವಿನಕಾಯಿ ಇದಿಷ್ಟೇ ಹಾಕಿದ್ದೀನಿ. ನೀವು ಬೇಕಾದರೆ ಇದನ್ನು ಬೇಯಿಸೋದಕ್ಕೇ ನೀವು ಬೆಳ್ಳುಳ್ಳಿನೂ ಕೂಡ ಹಾಕ್ಕೋಬೋದು. ಇದಕ್ಕೇನಾದರೂ ಸ್ವಲ್ಪ ಖಾರ ಜಾಸ್ತಿ ಇದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಖಾರ ಖಾರ ಹುಳಿ ಹುಳಿ ಚೆನ್ನಾಗಿರುತ್ತೆ. ಹಾಗಾಗಿ ಖಾರ ಸ್ವಲ್ಪ ಜಾಸ್ತಿ ಹಾಕೋಬೇಕು. ಮಾವಿನಕಾಯಿದು ಸ್ವಲ್ಪ ಹುಳಿ ಜಾಸ್ತಿ ಇದೆ, ಹಾಗಾಗಿ ನಾನು ನೋಡ್ಕೊಂಡು ಹಾಕ್ಕೋತಾ ಇದ್ದೀನಿ. ಅಂದರೆ ಒಂದು ಫುಲ್ ಮಾವಿನಕಾಯಿನೂ ಹಾಕ್ಕೊಂಡೆ, ಅಂದರೆ ಒಂದು ಸ್ವಲ್ಪ ಅಷ್ಟೇ ಮಿಕ್ಕಿದ್ದು, ಇನ್ನು ಫುಲ್ ಮಾವಿನಕಾಯಿನ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆ ನಾವು ಎಷ್ಟು ತೊಗೋತೀವಿ ನೋಡಿಕೊಂಡು ಹಾಕ್ಕೋಬೇಕು. ಅಕಸ್ಮಾತ್ ನಾವು ಬೇಳೆ ಜಾಸ್ತಿ ತೊಗೊಂಡ್ರೆ ಒಂದು ಮಾವಿನಕಾಯಿ ಇಲ್ಲಾಂದರೆ ಒಂದೂವರೆ ಮಾವಿನಕಾಯಿ ಆಗುತ್ತೆ. ನಾನಿಲ್ಲಿ ಒಂದು ಸ್ವಲ್ಪ ಬೇಳೆ ಅಂದರೆ ರಾತ್ರಿ ಊಟಕ್ಕಾಗಂಗೆ, ಅಕಸ್ಮಾತ್ ಉಳಿದ್ರೆ ನಾಳೆ ಬೆಳಗ್ಗೆ ಊಟ ಮಾಡೋದಕ್ಕೋಸ್ಕರ ಹೇಳಿ ಮಾಡ್ಕೊತಾ ಇದ್ದೀನಿ. ಒಂದು ರೀತಿ ಎಷ್ಟು ಚೆನ್ನಾಗಿರುತ್ತೆ ಅಂದರೆ, ಏನಾದರೂ ಹುಷಾರಿಲ್ಲದೆ ಇರೋ ಟೈಮಲ್ಲಿ ಬಾಯಿ ಕೆಟ್ಟೋದಾಗ, ಏನಾದರೂ ನಾರ್ಮಲಾಗಿ ತಿಂದು ತಿಂದು ಬೇಜಾರಾದಾಗ ಈ ಥರ ಮಾಡ್ಕೋಬೇಕು. ಅದರಲ್ಲಿ ಈ ಸೀಸನಲ್ಲಿ ಮಾಡ್ಕೊಂಬಿಟ್ರೆ ನಮ್ಗೆ ಈ ಸೀಸನಲ್ಲಿ ಜಾಸ್ತಿ ಸಿಗ್ತಾನೆ ಇರುತ್ತಲ್ವ, ಈ ಸೀಸನಲ್ಲಿ ನಾನು ಜಾಸ್ತಿ ಹಿಂಗೆ ಮಾಡ್ತಾಯಿರ್ತೀನಿ. ಮನೇಲಿ ಮಕ್ಳಿಗೆ ತುಂಬ ಇಷ್ಟ ಮಾವಿನಕಾಯಿ ಅಂದ್ರೇ ಭಾಳ ಇಷ್ಟಪಡ್ತಾರೆ. ಅಂಥದ್ರಾಗ ಈ ಥರ ಸಾರು ಮಾಡಿಬಿಟ್ರೆ ಫುಲ್ ಇಷ್ಟಪಟ್ಕೊಂಡು ತಿಂತಾರೆ. ಬಿಸಿ ಅನ್ನಕ್ಕೆ ಒಂದು ಸ್ವಲ್ಪ ಈ ಸಾಂಬಾರು ಹಾಕ್ಕೊಂಡು ಮಕ್ಳಿಗೆ ತಿನ್ನಿಸ್ತಾ ಇದ್ದರೆ ಸುಮ್ಮನೆ ತಿಂತಿರ್ತಾರೆ, ಬೇಡ ಅಂತ ಹೇಳೋದೇ ಇಲ್ಲ. ಇನ್ನೊಂದೇನು ಗೊತ್ತಾ, ಇದಕ್ಕೆ ಮುದ್ದೆ ಇರಬೇಕು. ಎಷ್ಟು ಚೆನ್ನಾಗಿರುತ್ತಂದರೆ, ಇವಾಗ ಮಾವಿನಕಾಯಿ ಕಟ್ ಮಾಡ್ತಾ ಇದ್ದೀನಲ್ವ, ಸೊ ವಿಡಿಯೋ ನೋಡ್ತಾ ನಾನು ಎಡಿಟ್ ಮಾಡ್ತಾ ಇರೋದ್ರಿಂದ ಬಾಯಲ್ಲಿ ಕೂಡ ನೀರು ಬರ್ತಾಯಿದೆ. ಅಷ್ಟು ಹುಳಿ ಇತ್ತು, ಚೆನ್ನಾಗಿತ್ತು, ಒಂಥರ ಸಾಂಬಾರು ಚೆನ್ನಾಗಿತ್ತು. ಹಾಗಾಗಿ ಈ ವಿಡಿಯೋ ಶೇರ್ ಮಾಡಿಕೊಂಡೆ, ಯಾಕಂದರೆ ಈ ಸೀಸನಲ್ಲಿ ಎಲ್ರಿಗೂ ಸಿಗುತ್ತೆ, ಆರಾಮಾಗಿ ಮಾಡ್ಕೋಬೋದಲ್ಲ ಅಂತ ಹೇಳಿ. ಮನೇಲಿ ಟೊಮೆಟೊ ಹಣ್ಣಿಲ್ಲ ಅಂದರೂ ಪರವಾಗಿಲ್ಲ, ಯಾಕಂದರೆ ಈಗ ಟೊಮೆಟೊ ಹಣ್ಣು ಕೂಡ ತುಂಬ ರೇಟ್ ಆಗಿಬಿಟ್ಟಿದೆ. ಒಂದು ಮಾವಿನಕಾಯಿ ಇದ್ದರೆ ಸಾಕು, ಆರಾಮಾಗಿ ನಾವು ಸಾಂಬಾರು ಮಾಡ್ಕೊಂಬಿಡ್ಬೋದು ಮನೆಯಲ್ಲಿ. ಹಾಗಾಗಿ ಇದನ್ನು ತೋರಿಸ್ತಾ ಇದ್ದೀನಿ. ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನೋಡ್ತೀರಾ ಬಟ್ ಲೈಕ್ ಮಾಡಲ್ಲ. ಲೈಕ್ ಮಾಡಿದರೆ ನಮಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಹಾಗೆ ನಿಮ್ಗೆ ಏನು ಅನಿಸ್ತಂತನೂ ಕೂಡ ಕಾಮೆಂಟ್ ಮಾಡಿ ತಿಳಿಸಿ. ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋತಾ ಇದ್ದೀನಿ. ನಾನೇನು ಕಟ್ ಮಾಡಿ ಹಾಕ್ಕೊತಾ ಇಲ್ಲ ಹಸಿಮೆಣ್ಸಿನ್ಕಾಯಿ, ಹಾಗೆ ತುಂಬ ಬಿಡಿಸ್ಬಿಟ್ಟು ಒಂದರಲ್ಲಿ ಎರಡು ಹಾಗೆ ಜಸ್ಟ್ ಕೈಯಲ್ಲಿ ಹಾಗೆ ಮುರಿದು ಹಾಕ್ತಾಯಿದ್ದೀನಿ. ಹಸಿಮೆಣ್ಸಿನ್ಕಾಯಿ ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಯಾಕಂದರೆ ಇದು ಮಾವಿನಕಾಯಿ ಸ್ವಲ್ಪ ಹುಳಿ ಐತಲ್ಲ, ಹಾಗಾಗಿ ಹಸಿಮೆಣ್ಸಿನ್ಕಾಯಿನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ನೀವು ನೋಡಿಕೊಂಡು ಖಾರ ನಿಮಗೆ ಕಡಿಮೆ ಬೇಕಂದರೆ ಕಡಿಮೆ ಹಾಕ್ಕೊಳ್ರಿ. ಇವಾಗ ಮತ್ತು ಹುಳಿನೂ ಅಷ್ಟೇ, ಹುಳಿ ನಿಮ್ಗೆ ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕ್ಕೊಬೋದು, ಇಲ್ಲ ಕಡಿಮೆ ಬೇಕಂದ್ರೆ ಕಡಿಮೆ ಹಾಕ್ಕೊಬೋದು. ಒಂದು ಸ್ವಲ್ಪನೇ ಸ್ವಲ್ಪ ಜೀರಿಗೆ ಹಾಕ್ಕೋಬೇಕು, ಒಂದು ಸ್ವಲ್ಪ ಅರಿಶಿನ ಪುಡಿ. ಆಮೇಲೆ ಇದನ್ನು ಬೇಳೆ ಬೇಯೋ ಟೈಮಲ್ಲಿ ಒಂದು ಸ್ವಲ್ಪ ಎಣ್ಣೆ ಬಿಟ್ಬಿಟ್ಟು ಬೇಳೆ ಬೇಯಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಮೆತ್ತಗೆ ಬೆಂದಿರುತ್ತೆ ಮತ್ತು ಬೇಗನೆ ಬೇಯುತ್ತೆ. ಮತ್ತು ನಾವು ಕುಕ್ಕರ್ ಕೂಗಿಸ್ಬೇಕಾದ್ರೆ ಅದು ನೀರೆಲ್ಲ ಕಡಿಗೆ ಬರುತ್ತಲ್ಲ ಸಾಂಬಾರಿಗೆ ಇಟ್ಟಾಗ ಬೇಳೆದು, ಆ ಥರ ಬರಲ್ಲ. ಮತ್ತು ಇನ್ನೊಂದು ಟಿಪ್ ಏನು ಗೊತ್ತಾ, ನಾವು ಬೇಳೆನ ಬೇಯಿಸೋ ಟೈಮಲ್ಲಿ ಒಂದು ಸ್ಪೂನನ್ನು ಇದ್ರೊಳಗಡೆ ಹಾಕಿಬಿಟ್ಟು ಬೇಳೆ ಬೇಯಿಸೋದಕ್ಕೆ ಇಟ್ಬಿಟ್ರೆ ಒಂದು ಹನಿ ನೀರು ಕೂಡ ಕಡಿಗೆ ಬರಲ್ಲ. ಈ ಬೇಕಾದ್ರೆ ಈ ಟಿಪ್ನ ಫಾಲೋ ಮಾಡಿ, ನೀವೇ ಹೇಳ್ತೀರ. ಯಾಕಂದ್ರೆ ತುಂಬ ಸಲ ನಾವು ಬೇಳೆ ಬೇಯಿಸ್ಬೇಕಾದ್ರೆ ಕುಕ್ಕರೆಲ್ಲ ಆಗಿ ಫುಲ್ ಗ್ಯಾಸ್ ಸ್ಟವೆಲ್ಲ ಆಗಿಬಿಟ್ಟು ಗ್ಯಾಸ್ ಸ್ಟವ್ ಶೆಲ್ಪೆಲ್ಲ ಆಗಿಬಿಟ್ಟು ಅದನ್ನೇ ಕೆಲಸ ಮಾಡ್ಕೊಂಡು ಕುಂದ್ರಂಗೆ ಆಗಿಬಿಟ್ಟಿರುತ್ತೆ. ಇದು ಬೇಳೆ ಬೇಯಿಸೋದು ಬೇಡ, ಈ ಕೆಲಸನೂ ಬೇಡಪ್ಪ ಅಂತ ಅನಿಸ್ಬಿಡುತ್ತೆ. ಆದರೂ ಕೂಡ ಬೇಳೆ ಸಾಂಬಾರು ಇಲ್ಲಾಂದರೆ ಮಕ್ಕಳು ತಿನ್ನೋದೇ ಇಲ್ಲ, ಬೇಳೆ ಸಾಂಬಾರು ಬೇಳೆ ಸಾಂಬಾರು ಅಂತ ಹೇಳ್ತಾನೆ ಇರ್ತಾರೆ. ಹಾಗಾಗಿ ಈ ಥರ ಮಾಡಿ ನೋಡಿ, ಒಂದೇ ಒಂದು ಸ್ಪೂನ್ ಆದರೂ ಚಿಕ್ಕ ಸ್ಪೂನ್ ಇರುತ್ತಲ್ವ, ಸೊ ಆ ಚಿಕ್ಕ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ನಮಗೆ ಯಾವುದೇ ರೀತಿ ಉಕ್ಕಲ್ಲ. ಮತ್ತು ಇವಾಗ ಚೆನ್ನಾಗಿ ಬೇಳೆ ಬಸಿದು ಅದನ್ನೆಲ್ಲ ಫುಲ್ ಸ್ಮ್ಯಾಶ್ ಮಾಡಿ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆ ಕೊಡ್ತಾಯಿದ್ದೀನಿ. ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆ ಸ್ವಲ್ಪ ಬಿಸಿ ಆದಮೇಲೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಸಾಸಿವೆ, ಜೀರಿಗೆ, ಕರಿಬೇವಿನ ಸೊಪ್ಪು, ಆಮೇಲೆ ಒಣಮೆಣ್ಸಿಕಾಯಿ, ಹಾಗೆ ಒಂಚೂರು ಬೆಳ್ಳುಳ್ಳಿ ಜಜ್ಜಿರೋದು, ಇದಿಷ್ಟು ಹಾಕೊಂಡ್ರೆ ಸಾಕು ಒಗ್ಗರಣೆಗೆ. ಕೆಲವೊಬ್ರು ಈರುಳ್ಳಿನೂ ಕೂಡ ಹಾಕ್ಕೊತಾರಲ್ವ ಒಗ್ಗರಣೆಗೆ, ಬೇಕಾದ್ರೆ ಈರುಳ್ಳಿ ಹಾಕ್ಕೋಬೋದು. ನಾನು ಒಣಮೆಣ್ಸಿಕಾಯಿ ಇದು ಯಾವ್ದು ಗೊತ್ತಾ, ಹಣ್ಣು ಮೆಣ್ಸಿಕಾಯಿ ಇರುತ್ತಲ್ವ, ಹಸಿ ಮೆಣ್ಸಿಕಾಯಿ ಹೋಗಿ ಹಣ್ಣು ಮೆಣ್ಸಿಕಾಯಿ ಆಗಿ ಅದನ್ನು ಗಾಳಿಗಿಟ್ಟು ಒಣಗಿಸಿ ಇಕ್ಕಿರೋಂಥ ಮೆಣ್ಸಿಕಾಯಿ ನಾವು ಉಪಯೋಗಿಸ್ತಾ ಇದ್ದೀನಿ. ಯಾಕಂದರೆ ಇದು ಎಷ್ಟೊಂದು ಸಲ ಹಾಗೆ ಉಳಿದೋಗಿರುತ್ತೆ, ಅದಕ್ಕೆ ಈ ಥರ ಒಗ್ಗರಣೆಗೆಲ್ಲ ಉಪಯೋಗಿಸ್ತಾ ಇರ್ತೀನಿ. ಒಗ್ಗರಣೆ ರೆಡಿ ಆಯಿತು. ಒಂದು ಸ್ಪೂನಷ್ಟು ಸಾರನ್ನು ಇದಕ್ಕೆ ಹಾಕ್ಬಿಟ್ಟು ಪ್ಲೇಟ್ ಮುಚ್ಚಿಬಿಟ್ರೆ ಆ ಘಮ ಅನ್ನೋದು ಇದ್ರೊಳಗಡೆ ಉಳ್ಕೊಂಬಿಡುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್. ಹಾಗಾಗಿ ಇವಾಗ ಲಾಸ್ಟಲ್ಲಿ ಮಿಕ್ಕಿರೋಂಥ ಸಾಂಬಾರೆಲ್ಲ ಹಾಕ್ಬಿಟ್ಟು ಉಪ್ಪು ಅದೆಲ್ಲ ನೋಡಿಕೊಂಡು, ಅಕಸ್ಮಾತ್ ಉಪ್ಪು ಕಡಿಮೆ ಇದ್ದರೆ ಉಪ್ಪು ಹಾಕ್ಕೊಂಡು ಒಂದು ಸ್ವಲ್ಪ ಕುದಿಸ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಫುಲ್ ತೆಳುವಾಗಿ ಮಾಡ್ಕೊಬೇಡಿ ಆಯಿತಾ, ನೀರಂಗೆ ಮಾಡ್ಕೊಂಡ್ರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ, ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೊಂಡ್ರೇ ಟೇಸ್ಟ್ ಅನಿಸುತ್ತೆ. ಹಾಗಾಗಿ ನಾನು ಸ್ವಲ್ಪ ಗಟ್ಟಿಯಂಗೆ ಮಾಡ್ಕೊಂಡಿದ್ದೀನಿ. ಇವಾಗೇನು, ಇವಾಗ ಒಂದು ಸ್ವಲ್ಪ ಊಟ ಮಾಡಿದರೆ ಮತ್ತು ಸಣ್ಣ ಬೆಳಗ್ಗೆಗೆ ಒಂದು ಸ್ವಲ್ಪ ಈ ಥರ ಅಕಸ್ಮಾತ್ ಉಳಿದ್ರೆ ಬೆಳಗ್ಗೆಗೆ ಉಣ್ಣೋಕ್ಕೆ ಆಕತ್ತಂತ ಹೇಳ್ಬಿಟ್ಟು ಮಾಡ್ಕೊಂಡಿನಿ. ಇವಾಗ ನೋಡಿ ಸ್ವಲ್ಪ ಉಪ್ಪು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತು ಕುದಿಸ್ಬಿಟ್ರೆ ನಮ್ಗೆ ಬಿಸಿ ಬಿಸಿಯಾಗಿ ಮಾವಿನಕಾಯಿ ಸಾಂಬಾರು ರೆಡಿ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಸೂಪರಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿದ್ರೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ರಿ, ಕೊತ್ತಂಬರಿ ಸೊಪ್ಪಿಲ್ಲ ಅದನ್ನು ಬೇಡ, ಇಷ್ಟನ್ನು ಮಾಡಿಕೊಂಡ್ರೆ ಸಾಕು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಮತ್ತು ಯಾವುದೇ ಸಾಂಬಾರು ಪುಡಿ ಯೂಸ್ ಮಾಡಿಲ್ಲ, ಯಾವುದೇ ಕೊತ್ತಂಬರಿ ಸೊಪ್ಪು ಯೂಸ್ ಮಾಡಿಲ್ಲ. ಕೆಲವೊಬ್ಬರು ಕೊತ್ತಂಬರಿ ಸೊಪ್ಪಿಲ್ಲ ಅಂದರೆ ಅಡುಗೆನೇ ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಹೌದು, ಅದೇ ಇವಾಗ ರೇಟೆಲ್ಲ ಜಾಸ್ತಿ ಆಗಿಬಿಟ್ಟಾಗ ಏನೂ ಮಾಡೋಕ್ಕಾಗಲ್ಲ. ಅದಿಲ್ಲ ಅಂದರೂ ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಒಂದು ಸಲ ಟ್ರೈ ಮಾಡಿರಿ ಆಯಿತಾ. ಇವಾಗ ಮಕ್ಕಳಿಗೆಲ್ಲ ಊಟ ಮಾಡಿಸಿ ನಾನು ಊಟ ಮಾಡೋಣ ಅಂತ ಹೇಳಿ ಪ್ಲೇಟ್ ಇಟ್ಕೊಂಡಿದ್ದೀನಿ. ಬಿಸಿ ಬಿಸಿ ಮುದ್ದೆ ಜೊತೆ ಈ ಮಾವಿನಕಾಯಿ ಸಾಂಬಾರು ಹಾಕ್ಕೊಂಡು ತಿಂತಾಯಿದ್ದರೆ ಆಹಾ, ಸ್ವರ್ಗಕ್ಕೆ ಮೂರೇ ಗೇಣು, ಅಷ್ಟು ಸೂಪರಾಗಿರುತ್ತೆ ಟೇಸ್ಟ್ ಮಾತ್ರ. ಬಾಯಿ ಕೆಟ್ಟೋದಂಗೆ ಮಾಡ್ಕೋಬೇಕು ನೋಡಿರಿ ಮಾವಿನಕಾಯಿ ಚಟ್ನಿನ, ಇಲ್ಲಾಂದರೆ ಮಾವಿನಕಾಯಿ ಸಾಂಬಾರನ್ನ. ಅದ್ರ ರುಚಿನೇ ಒಂದು ರೀತಿ ಅದ್ಭುತ ಅನ್ಬೋದು. ಏನೇ ನಮ್ಮ ಅದ್ರ ಮುಂದೆ ತಂದಿಟ್ಟರು ಕೂಡ ನಾವು ಏನು ಟಚ್ ಕೂಡ ಮಾಡಲ್ಲ, ಬರೀ ಇದನ್ನೇ ತಿಂದ್ಬಿಟ್ಟು ಅಪ್ಪ ಇವಾಗ ಸಮಾಧಾನ ಆಯಿತು ಅಂತ ಅನಿಸುತ್ತೆ. ಬಿಸಿ ಮುದ್ದೆ, ಬಿಸಿ ಸಾಂಬಾರು, ಇದ್ರ ಜೊತೆ ಏನು ಬೇಡ, ಉಪ್ಪಿನಕಾಯಿನೂ ಬೇಡ. ಯಾಕಂದರೆ ಆಲ್ರೆಡಿ ಇದು ಮಾವಿನಕಾಯಿದು ಸಾಂಬಾರಲ್ಲ, ಉಪ್ಪಿನಕಾಯಿ ಏನು ಬೇಡ, ಆರಾಮಾಗಿ ಉಣ್ತಾ ಹೋಗ್ಬೋದು. ಸೊ ಒಂದು ಮುದ್ದೆನ ಆರಾಮ್ಸೆ ಖಾಲಿ ಮಾಡ್ಬೋದು. ನಾನಂತೂ ಒಂದು ಮುದ್ದೆ ಫುಲ್ ಖಾಲಿ ಮಾಡಿ ಮತ್ತೆ ಒಂಚೂರು ರೈಸ್ ಹಾಕ್ಕೊಂಡು ಊಟ ಮಾಡಿದ್ದೀನಿ. ಯಾಕಂದರೆ ಟೇಸ್ಟ್ ಅಷ್ಟು ಸೂಪರಾಗಿತ್ತು. ಮುದ್ದೆ ಜೊತೆ ಟೇಸ್ಟ್ ಮಾಡಿದ್ಮೇಲೆ ರೈಸ್ ಮೇ ರೈಸ್ ಜೊತೆ ಮಾಡ್ದಂಗೆ ಇರೋಕ್ಕಾಗುತ್ತಾ ಹೇಳ್ರಿ? ಅದಕ್ಕೆ ಮತ್ತೆ ರೈಸೂ ಹಾಕ್ಕೊಂಡು ರೈಸ್ ಜೊತೆನೂ ಟೇಸ್ಟ್ ಮಾಡಿದೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ.